ದಕ್ಷಿಣ ಭಾರತದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಕೂಡ ಒಂದಾಗಿದೆ. ಇಲ್ಲಿಗೆ ವಾರಾಂತ್ಯ, ಸೋಮವಾರ ಹಾಗೂ ಅಮಾವಾಸ್ಯೆ ದಿನಗಳಂದು ಅಪಾರ ಸಂಖ್ಯೆಯಲ್ಲಿ ಭಕ್ತರ ದಂಡೇ ಹರಿದು ಬರುತ್ತದೆ. ಒಂದು ವೇಳೆ ನೀವು ಇಲ್ಲಿಗೆ ಪ್ರವಾಸದ ಯೋಜನೆ ಕೈಗೊಂಡಿದ್ದರೆ ಮಾದಪ್ಪನ ದರ್ಶನದ ಜೊತೆಗೆ ಇನ್ನೂ ಹಲವು ಪ್ರಸಿದ್ಧ ತಾಣಗಳನ್ನು ಕೂಡ ನೋಡಬಹುದು. ಮಲೆಮಹದೇಶ್ವರ ಬೆಟ್ಟದ ಸಮೀಪವೇ ನಾಗಮಲೆ ಎಂಬ ಮಹದೇಶ್ವರನ ಸಾನ್ನಿಧ್ಯವಿದ್ದು ಇಲ್ಲಿಗೆ ಕಾಲ್ನಡಿಗೆಯಲ್ಲಿ ತೆರಳಬೇಕಾಗುತ್ತದೆ. ಅರಣ್ಯ ಇಲಾಖೆಯ ವೆಬ್ಸೈಟ್ನಲ್ಲಿ ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡರೆ ಚಾರಣದ ಮೂಲಕ ನಾಗಮಲೆಗೆ ತೆರಳಬಹುದು. ಆಧ್ಯಾತ್ಮಿಕತೆ ಹಾಗೂ ದಟ್ಟ ಕಾಡಿನ ಪರಿಸರವನ್ನ ನೋಡಬಹುದು. ಇದಾದ ನಂತರ ಕಾಡುಗಳ್ಳ ವೀರಪ್ಪ ನೆನಪಿನಿಂದ ದೂರ ಸರಿದಿರುವ ಗೋಪಿನಾಥಂ ಕೂಡ ಮಲೆಮಹದೇಶ್ವರ ಬೆಟ್ಟಕ್ಕೆ ಹತ್ತಿರವಿದ್ದು, ಗೋಪಿನಾಥಂನಲ್ಲಿ ಮಿಸ್ಟ್ರೀಮ್ ಕ್ಯಾಂಪ್ ಹೆಸರಿನ ವಸತಿ ಗೃಹವಿದೆ. ಇಲ್ಲಿ ತಂಗಬಹುದಾಗಿದ್ದು ಪಿಕ್ನಿಕ್ಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಜೊತೆಗೆ ಪಕ್ಷಿ ವೀಕ್ಷಣೆ, ಅರಣ್ಯ ವೀಕ್ಷಣೆ, ಗಡಿನಾಡಿನ ಪರಿಚಯ ನಿಮಗಾಗಲಿದೆ. ಇದಾದ ನಂತರ ಭಾರತದ ನಯಾಗರ ಅಂತಲೇ ಕರೆಯುವ ಹೊಗೇನಕಲ್ ಜಲಪಾತವು ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಯಲ್ಲಿದೆ. ಕಲ್ಲುಗಳ ನಡುವೆ ರಭಸದಿಂದ ದುಂಬಿಕ್ಕುವ ಮರಳಿನ ನಡುಗಡ್ಡೆಯಲ್ಲಿ ಕುಳಿತು ಕಾವೇರಿ ವಿಶಾಲ ಹರಿವನ್ನು ಕಾಣುವುದೇ ರಮ್ಯವಾಗಿದೆ. ಇಲ್ಲಿ ತೆಪ್ಪ ಸವಾರಿ ಮೂಲಕ ತಮಿಳುನಾಡಿನ ಭಾಗದ ಜಲಪಾತಕ್ಕೂ ಹೋಗಬಹುದಾಗಿದ್ದು ಚಂದನೆಯ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಮೀನಿನ ಊಟ, ಮಸಾಜ್, ಆಟೋಟಗಳು ಕೂಡ ಇಲ್ಲಿ ಜನಪ್ರಿಯ. ಇದಾದ ನಂತರ ಮೊದಲೆಲ್ಲ ಸಫಾರಿ ಮಾಡಬೇಕಂದ್ರೆ ಬಂಡೀಪುರ, ಕೆಗುಡಿಗೆ ತೆರಳಬೇಕಿತ್ತು. ಈಗ ಮಲೆಮಹದೇಶ್ವರ ಬೆಟ್ಟ ವನ್ಯಜೀವಿ ಧಾಮದಿಂದಲೇ ವನ್ಯಜೀವಿ ಸಫಾರಿ ಆರಂಭಗೊಂಡಿದ್ದು, ಮಾದಪ್ಪನ ಭಕ್ತರು ಈಗ ಸಫಾರಿ ಆನಂದಮಯವನ್ನು ಅನುಭವಿಸಬಹುದಾಗಿದೆ. ಇದಾದ ನಂತರ ಜಿಲ್ಲೆಯ ಪುರಾಣ ಪ್ರಸಿದ್ಧ ಕ್ಷೇತ್ರವಾದ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟ ಹಾಗೂ ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವಂತೂ ಹಸಿರಿನ ಜೊತೆ ಮಂಜಿನ ಹೊದಿಕೆ ಹೊದ್ದಿರುತ್ತದೆ. ಬೆಳಿಗ್ಗೆ ಒಂಬತ್ತು ಗಂಟೆ ಆದರೂ ಮಂಜು ಮುಸುಕಿದ ವಾತಾವರಣ ಇರುತ್ತದೆ. ಇಲ್ಲಿನ ಈ ಅದ್ಭುತ ವಾತಾವರಣ ಮನಸ್ಸಿಗೆ ಇಂಪು ನೀಡುತ್ತದೆ. ಇದು ಬೆಂಗಳೂರಿನಿಂದ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಆದರೆ ಮೈಸೂರಿನಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ರೀತಿಯಾಗಿ ಮಲೆಮಾದಪ್ಪನ ಬೆಟ್ಟಕ್ಕೆ ಬಂದಾಗ ಇಂದು ಇನ್ನೊಂದಿಷ್ಟು ಜಾಗಗಳನ್ನು ನೀವು ಸಹ ನೋಡಬಹುದು.